ಒಂದು ಈಗ ನೆಕ್ಸ್ಟ್ ನಮ್ಮ ಡಿವಿಷನ್ಗೆ ಹೋಗೋದಾದರೆ ಒಂದು ರ್ಯಾಪಿಡ್ ಫೈರ್ ಕ್ವಶನ್ಸನ್ನು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಇದರಲ್ಲಿ ನಾನಾ ನೀನಾ ಅಂತ ಹೇಳಿ ಅಥವಾ ನಾನು ನೀನು ಯಾರು ಅಂತ ಹೇಳಿ ಇದರಲ್ಲಿ ಒಂದಷ್ಟು ಕ್ವಶನ್ಸ್ ಇದೆ. ಸೊ ಈಗಾಗಲೇ ನೀವು ಆಲ್ರೆಡಿ ಕೆಲವೊಂದಷ್ಟು ಕ್ವಶನ್ಸ್ಗೆ ಆಲ್ರೆಡಿ ಆನ್ಸರ್ ಮಾಡಿದ್ದೀರಾ, ಅದೇ ರೀತಿಯಾದಂಥ ಕ್ವಶನ್ಸ್ ಇದ್ರು. ಇಬ್ಬರಲ್ಲಿ ಜಾಸ್ತಿ ಯೋಚನೆ ಮಾಡೋರು ಯಾರು?
ಅಂದರೆ ಲೈಕ್ ಓವರ್ ಥಿಂಕ್.
ಹಾಂ,
ಓವರ್ ಥಿಂಕ್.
ನಾನು ಥಿಂಕೇ ಮಾಡಲ್ಲ,
ಓಕೆ.
<laughs>
ಅದಕ್ಕೆ ನಾನು ಓವರ್ ಥಿಂಕ್ ಮಾಡ್ತೀನಿ.
ಇಬ್ಬರಲ್ಲಿ ಜಾಸ್ತಿ ಶಾಪಿಂಗ್ ಮಾಡೋದು ಯಾರು?
ಮಿಸ್ಸೇ ಇಲ್ಲ, ಡೈಲಿ.
ದಿನ ಪ್ಯಾಕೇಜ್ ಬರುತ್ತೆ ನಮ್ಮ ಮನೇಲಿ.
ಓಕೆ, ಇದೊಂದು ಕ್ವಶನ್, ಯಾಕಂದರೆ ನೀವೇ ಒಂದು ರೀತಿಯ ಕುತೂಹಲ ಹುಟ್ಟಿಸಿರೋದು ಈ ಕ್ವಶನಲ್ಲಿ. ಸೊ ಇಬ್ಬರಲ್ಲಿ ಮಕ್ಕಳು ಬೇಗ ಬೇಕು ಅಂತ ಅನ್ಕೊಳ್ಳೋರು ಯಾರು?
ಯಾರು ಇಲ್ಲ, ಇಬ್ರು ಇಲ್ಲ
ಇಬ್ಬರೂ ಇಲ್ಲ, ಯಾಕಂದರೆ ಇನ್ನೂ we are like think like ಇನ್ನೂ ಏನೋ ಮಾಡಬೇಕು, ಮಕ್ಕಳ ಮಾಡಿಕೊಂಡ್ರೆ ಸ್ವಲ್ಪ ಇವಾಗ ಇರೋ ಒಂದು ಎಕ್ಸೈಟ್ಮೆಂಟ್ ಸ್ವಲ್ಪ ಡೌನ್ ಆಗುತ್ತೆ ಅದಕ್ಕೆ.
ಲೈಫಲ್ಲಿ.
ಓಕೆ, ಆದರೆ ಜನರಲ್ ಪಾಪ ಆ ಟೈಮಲ್ಲೆಲ್ಲ ಆ ರೀತಿಯಾದಂಥ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿ ಹುಟ್ಟಿಸಿ 100 ಜನ ಕ್ವಶನ್ ಕೇಳಿರ್ತಾರಲ್ಲ, ಎಲ್ಲರೂ ಕೂಡ ಕಾಮೆಂಟ್ಸ್ ಆಗಿರ್ಬೋದು.
ಹೌದು ಹೌದು.
ಅಥವಾ
ಎಷ್ಟೋ ಜನ ಕಂಗ್ರ್ಯಾಚುಲೇಷನ್ಸ್ ಅಂತಾರೆ ಬಂದು, ನಾನು ಏನಕ್ಕೆ ಅಂತ ಕೇಳ್ತೀನಿ, ಅವ್ರು ಗಾಬರಿ ಆಗ್ಬಿಡ್ತಾರೆ, ಇವನೇನು ಹಿಂಗೆ ಏನಕ್ಕೆ.
ಯೂಶ್ವಲಿ ಯೂಟ್ಯೂಬಲ್ಲಿ ಸಮ್ಟೈಮ್ಸ್ ಕ್ಲಿಕ್ ಬೇಟ್ಸ್ ಬಂದಿರುತ್ತೆ, okay, like fake rumours and all. ಆವಾಗ ನಾನು ಒಂದ್ಸಲ ಜಿಮ್ಗೆ ಹೋಗ್ತಿದ್ದೆ. ಜಿಮ್ಮಲ್ಲಿ ಮೇಡಮ್ ನಿಧಾನ ನಿಧಾನ, ನಾನು ಯೂಶ್ವಲಿ ಥ್ರೆಡ್ಮಿಲ್ ಮೇಲೆ ಸ್ಲೋ ಆಗೇ ಮಾಡೋದು. I'm scared, ಇನ್ನೂ ನಿಧಾನ ಏನಕ್ಕೆ ಅಂತ ಕೇಳಿ, she they think I'm pregnant, ಅದಕ್ಕೇನೆ.
ಇದು 1 ಇಯರ್ ಆಯ್ತು ಆಲ್ಮೋಸ್ಟ್ ಅಲ್ವಾ, ಜಾನ್ ಅಲ್ಲಿ ಮಾಡಿರೋದು.
ಹೌದೌದು ಹೌದೌದೌದು.
ಸೊ ಈ ಜಾನ್ಗೆ 1 ಇಯರ್ ಆಗುತ್ತೆ, ಬಟ್ ಈಗ ಸದ್ಯಕ್ಕಂತೂ ಇಲ್ಲ ಅಂತ ಹೇಳ್ತಿದ್ದೀರಿ.
ಇಲ್ಲ ಇಲ್ಲ ಇಲ್ಲ
ಓಕೆ, ಎಷ್ಟು ವರ್ಷ ಆದಮೇಲೆ ನನಗೀಗ ಜನ ನನ್ಗೆ ಬೈತಾರೇನೋ ಈಗ, ಇವಳಿಗೆ ಯಾಕೆ ಅಧಿಕ ಪ್ರಸಂಗ ಅಂತ.
ಇಲ್ಲ, ಸದ್ಯಕ್ಕೆ ಇನ್ನೂ ಪ್ಲಾನ್ ಇಲ್ಲ, ನೋಡೋಣ ದೇವ್ರು ಕೊಟ್ಟಾಗ.
ಇಬ್ಬರಲ್ಲಿ ಮಕ್ಕಳಂದ್ರೆ ಯಾರಿಗಿಷ್ಟ?
ಮಕ್ಕಳಂದ್ರೆ ನನಗೆ ಸ್ವಲ್ಪ ಇಷ್ಟ.
ಇಬ್ರಿಗೂ ಇಷ್ಟ ನನಗೆ, ಈ ಫಸ್ಟ್ ನನಗಿಷ್ಟ.
ಓಕೆ, ಬಾತ್ರೂಮಲ್ಲಿ ಹಾಡೋರು ಯಾರು ಇಬ್ಬರಲ್ಲಿ?
ಇಲ್ಲ, ನೀನು
ನಾನಾ?
ನೀನ್ ನೋಡಂಗಿಲ್ಲ.
ನೀನು ಹಂಗೆ ತೋರಿಸ್ತಿದ್ಯಾ?
ಹಾಂ
ನಾನೇ ಆಡ್ತೀನಿ ಮಾತ್ರ, ನಾನು ರೆಕಾರ್ಡಿಂಗ್ ಎಲ್ಲ ಆಡಿ ಆಡಿ ಸಾಕಾಗಿರುತ್ತೆ ನನಗೆ.
ನಾನು ಅನ್ಕೊಂಡೆ ಆಕ್ಚುಲಿ ಚಂದನ ಹಾಡ್ತಾರೆ, ಗುನುಗ್ತಾನೇ ಇರ್ತಾರಲ್ಲ ಆಕ್ಚುಲಿ, ಹಂಗಾಗಿ ಬಾತ್ರೂಮಲ್ಲೂ ಹಾಡ್ತಾರೆ ಅಂತ.
ಇಲ್ಲ, ಬಾತ್ರೂಮಲ್ಲಿ ಸ್ವಲ್ಪ ಸೈಲೆಂಟ್ ಆಗಿರ್ತೀನಿ.
ಓಕೆ, ನೀವು ಹಾಡ್ತೀರಾ?
ಹ್ಞೂ ಆಡ್ತೀನಿ.
ಓಕೆ, ಅಲ್ಲೇ ಪ್ಲೇಸ್ ಸಿಗೋದು ತುಂಬ ಚೆನ್ನಾಗಿ ಹಾಡೋಕ್ಕೆ, ಯಾರು ಕೇಳಲ್ಲ ಅಂತೇಳಿ.
ಇಲ್ಲ, ಸುಮ್ಮನೆ ಆಡ್ತಿರ್ತೀನಿ, ಯಾವಾಗ ಟೈಮ್ ಸಿಗುತ್ತೋ ಬಾತ್ರೂಮಲ್ಲೇ ಆಡ್ತೀನಿ.
ಓಕೆ, ನೆಕ್ಸ್ಟ್ ಕ್ವಶನ್, ಇಬ್ಬರಲ್ಲಿ ಅಡುಗೆನ ಖರಾಬ್ ಮಾಡೋರು ಯಾರು?
ನಂದೇನಾ?
ನಿಮ್ದೇ, ಅದಂತೂ ಪಕ್ಕ ನಿಮ್ದೇ ಇದೆ. ಓಕೆ, ಇಬ್ಬರಲ್ಲಿ ತುಂಬಾ ಫುಡ್ಡಿ ಯಾರು?
So difficult actually.
foodie Taste ಏನು ತಿನ್ನಲಿ, ನಾನು ಹೇಳ್ತಿದ್ದೀನಿ, ನಾನೇ ಹೇಳ್ಬಿಡ್ತೀನಿ ಇವತ್ತೇನು ತಿನ್ನಲಿ, ಅದಕ್ಕೊಂದು ಅರ್ಧ ಗಂಟೆ ಯೋಚನೆ ಮಾಡೋದು.
ನೀವೆಲ್ಲ ಎಕ್ಸ್ಪ್ಲನೇಷನ್ ಕೊಡೋಷ್ಟ್ರಲ್ಲಿ ಯೋಚನೆ ಮಾಡ್ತಾರೆ ಯಾರಂತ.
ಆಮೇಲೆ ಇವತ್ತು ಅದು ತಿನ್ಲಾಯ್ತು, ಸಖತ್ ಯೋಚನೆ. ಒಂದೇನೋ ತಿನ್ನಬೇಕು ಅಂತಂದರೆ ಜಾಸ್ತಿ ಯೋಚನೆ ಮಾಡೋದು, ಡಿಫ್ರೆಂಟ್ ಆಗಿರೋದು ತಿನ್ನಬೇಕು ಅನ್ನೋದು. ಆಮೇಲೆ ಇವತ್ತು ಇಷ್ಟು ಸಂಜೆ ಇದು ತಿನ್ನಬೇಕು, ನೈಟ್ ಇದು ತಿನ್ನಬೇಕು ಅಂತ ಫುಲ್ ಪ್ಲ್ಯಾನ್ ಮಾಡೋದೆಲ್ಲ ಇವರೇ.
ನಂಗೆ ತುಂಬ ಇಷ್ಟ ಫುಡ್ ತಿನ್ನೋದಂದರೆ ತುಂಬ ಇಷ್ಟ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸು, ಸ್ಟೈಲ್ಸು, ಬೇರೆ ಬೇರೆ places. So probably food is me.
ಓ, ಹಾಗಾದ್ರೆ ಅಡುಗೆ ಮಾಡೋದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಡುಗೆ ಮಾಡಬೇಕು ಅಂದ್ರೆ
ಅಲ್ಲಿ ಹೋಟೆಲಲ್ಲಿ ಅಡುಗೆ ಭಟ್ಟ. ಎಷ್ಟು ಹೋಟೆಲ್ ಇದೆ? ಕಮ್ಮಿ ಹೋಟೆಲ್ ಇದೆಯಾ ಬೆಂಗಳೂರಲ್ಲಿ? ಹಾಂ, ಏನು ಬೆಂಗಳೂರಲ್ಲಿ ಕಮ್ಮಿ ಹೋಟೆಲ್ ಇದೆಯಾ?
ಎಲ್ಲ ಮತ್ತೆ ಯಾರಿಗೆ ಮಾಡಿರೋದು ಅವರು ಹೋಟೆಲ್?
ಹಾಂ, ಮತ್ತೆ ಯಾರಿಗೆ ಮಾಡಿರೋದು?
ಓಕೆ, ಇಬ್ಬರಲ್ಲಿ ದುಡ್ಡು ಜಾಸ್ತಿ ಖರ್ಚು ಮಾಡೋದು ಯಾರು?
ಮೀ.
ಫುಡ್ಗೆ ಫಸ್ಟಾ? ಶಾಪಿಂಗ್, ಫುಡ್.
ಬಟ್ಟೆ, ಊಟ, ತುತ್ತು ಅನ್ನ ತಿನ್ನೋಕೆ
Shopping.
ಮಾನ ಮುಚ್ಚೋಕೆ ಬಟ್ಟೆ ಅಂತೇಳಿ ಅದೇ ಅದೇ ಅದರಲ್ಲೇ ಇರೋದು ಅಂತ ಹೇಳ್ತಿದ್ದೆ.
ಮುಚ್ಕೆ ಬಟ್ಟೆ. ಹಾಂ, ಅಷ್ಟೇ. ಅದೇ ಹೌದು.
ಓಕೆ, ಇಬ್ಬರಲ್ಲಿ ಬೇಗ ಹೇಳೋರು ಯಾರು?
ನಾನು ಬೆಳಗ್ಗೆ ಬೇಗ ಮಲಗ್ತೀನಿ, ಅಂದರೆ 5 o'clock ಮಲಗ್ತೀನಿ, 4 o'clock ಮಲಗ್ತೀನಿ ಅಂತ. ಅರ್ಲಿ ಮಾರ್ನಿಂಗ್ ಮಲಗೋದು.
ಓ, ಅರ್ಲಿ ಲೇಟ್ ನೈಟ್ ವರೆಗೂ ಇರೋದು, ಅಂದ್ರೆ ಅರ್ಲಿ ಮಾರ್ನಿಂಗ್ ವರೆಗೂ ಎದ್ದೇಳೋದು.
ಎದ್ದಿರೋದು ನಾ 3 ಗಂಟೆವರೆಗೂ ಎದ್ದಿರೋದು, 12 ಗಂಟೆವರೆಗೂ ಮಲಗಿರೋದು,
Not always.
ಅದೇ ಫಾರಿನ್ ಕಂಟ್ರಿ ಹೆಂಗೆ ಅಲ್ಲಿ ಇರುತ್ತಲ್ಲ ಆ ಥರ ರೊಟೇಷನ್ ಆಗ್ತಾ ಇರುತ್ತೆ ಇಲ್ಲಿ.
ಆ ಥರ. ಹಂಗೆ. ಹ್ಞೂ.
ಓಕೆ, ಯಾರು ಜಾಸ್ತಿ romantic?
I think me.
Me
<laughs> He's romantic in his songs.
Not
ಅಲ್ಲ, <laughs> not like that. He's more romantic.
ಇವಳೇನಾದ್ರು romantic ಆಗಿ ನನ್ನ ಹತ್ರ ಬಂದ್ರೆ ನಂಗೆ ನಗು ಬರಕ್ ಸ್ಟಾರ್ಟ್ ಆಗ್ಬಿಡುತ್ತೆ
<laughs>
ತುಂಬಾ. ನನಗೆ ಅದೊಂಥರ ಹಿಂಗ್ ಮಾಡ್ತಲ್ಲ.
No, what you telling? No, I can't show. <laughs>
ನೀವು ನಗ್ತಾ ಇದ್ರಿ ತೋರ್ಸಿದ್ರೆ.
ಓಕೆ, ಯಾರು ನಿಮ್ಮಲ್ಲಿ ಫಸ್ಟ್ ಸಾರಿ ಕೇಳೋರು?
ನಾನೇನಾ ಅವಳಂತ ತಪ್ಪಿದು
ಇಲ್ಲ.
ಏನು ಗೊತ್ತಾ, ನಾನು ತಪ್ಪು ಮಾಡಿದ್ರೆ ಮಾತ್ರ ಸಾರಿ ಕೇಳೋದು.
ಸುಳ್ಳು, ದೊಡ್ಡ ಸುಳ್ಳು.
ಸೊ ತಪ್ಪು ಮಾಡೋರ ಹತ್ರ ಸಾರಿ ಕೇಳಿಸ್ಕೊಳ್ತೀನಿ. ಸೊ ಸಾರಿ ಫಸ್ಟ್ ಕೇಳಂಗಿದ್ರೆ ಎಷ್ಟು ತಪ್ಪು ಮಾಡ್ಬೋದು ನೀವೇ ಯೋಚನೆ ಮಾಡಿ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಾನೇ ಸಾರಿ ಕೇಳೋದು.
ಅಂದರೆ
ಅದೇ ಅವ್ರಿಗೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟರು ನೋಡಿ,
ಕೊಟ್ಟೆ.
ಏನಂತ ಸಾರಿ ಕೇಳೋದು?
ತಪ್ಪು ಮಾಡಿದ್ರಷ್ಟೇ ಅವರು ಸಾರಿ ಕೇಳಿದ್ರು.
ಹಾಂ, ನಾನೇನು ತಪ್ಪೇ ಮಾಡಿಲ್ಲ.
ಆಯ್ತು. ನಾನು ಹಂಗ ನಾನು ತಪ್ಪು ಮಾಡಿದ್ರೆ ನಾನು ಸಾರಿ ಕೇಳ್ತೀನಿ. ಹೌದು, ನಾನೇ ಫಸ್ಟ್ ಸಾರಿ ಕೇಳೋದು.
ಅಂದರೆ ಎಷ್ಟು ತಪ್ಪು ಮಾಡ್ಬೋದು?
ಅಯ್ಯೋ, ಇವ್ಳು ತಪ್ಪು ಮಾಡಿದಾಗ ಸಾರಿ ಕೇಳೋದು ನೋಡಬೇಕು ನೀವು.
ಒಂದ್ಸಲ ತೋರಿಸಿ ನೋಡೋಣ,
ತೋರಿಸ್ದಾ? ಫುಲ್ ಕೋಪ, ಸಾರಿ ಅಂದ್ಬಿಟ್ಟು ಓಡೋಗ್ಬಿಡ್ತಾಳೆ.
ನೋ ವೇ. ಶೇ ಈ ಯಾವ ಬೈಲೂ ಇಲ್ಲ ಇದು. ಬರೀ ಸುಳ್ಳು.
ಸುಳ್ಳಲ್ಲ, ನಿಜ, ಇದು ನಿಜ.
ಹೆಂಗ್ ಸಾರಿ ಕೇಳ್ತೀರಿ ನೀವು?
ನಾನು ಹೋಗ್ಬಿಟ್ಟು ಅಲ್ಲ, ವೇಟ್, I'm ಶೋಯಿಂಗ್.
ಕೇಳು. ಹ್ಞೂ ಆಯ್ತು, ಕೇಳು. ಹ್ಞೂ ಹಾಂ ಹಾಂ.
ಅಲ್ಲಿಗೂ ಹಿಂಗೆ ತಪ್ಕೊಂಡು ಸಾರಿ.
ಒಬ್ಬ ಈ ಥರ ಎಲ್ಲ ನೋಡಿ ಕೇಳೇ ಇಲ್ಲ, ಇಷ್ಟೆಲ್ಲ ಇಲ್ಲ.
ನಾನು ತಪ್ಪೇ ಮಾಡಲ್ಲ, ಅದನ್ನೇ ಹೇಳ್ತಿರೋದು.
ಇವ್ರನ್ನ ಯಾವ್ದಾರು ಕರ್ಕೊಂಡೋಗಿ ಯಾವ್ದೋ ದೇವಸ್ಥಾನ ಕರ್ಸಿ ಕೂರಿಸ್ಬಿಟ್ಟು ಇವ್ರನ್ನ ತಪ್ಪೇ ಮಾಡಲ್ವಂತೆ. ಹಾಂ
ಬಟ್ ಆಯ್ತು, ನೀವು ಓಡ್ ಹೋಗ್ತೀರಿ ಅಂತ ಅವ್ರು ಹೇಳಿದ್ರು, ಅಂದ್ರೆ ಒಂದ್ಸಲ ಸಾರಿ ಕೇಳಿ ಮುಗಿಸ್ಬಿಡೋಣ ಆಯ್ತಾ?
ಹಾಂ ಮುಗಿಸೋ, ಸಾರಿ ನನ್ನ ಮುಖ ನೋಡಲ್ಲ ಸಾರಿ ಅಂತಂದ್ಬಿಟ್ಟು ಓಡೋಗ್ಬಿಟ್ಟಿರ್ತಾಳೆ.
ಇಲ್ಲ, that is very wrong Kukki, bad boy. ಇಲ್ಲ, ಆ್ಯಕ್ಚುಲಿ ತುಂಬ ಸಿಲ್ಲಿ ಮ್ಯಾಟರ್ ಆದರೆ ನಾನಾಗಿದ್ದು ನಾನೇ, ಅಂದರೆ ನಾನು ತಪ್ಪಿಲ್ಲ ಅಂದರೆ ನಾನೇ ಬೇಕಿದ್ರೆ ಸಾರಿ ಕೇಳ್ತೀನಿ. ಬಟ್ ಇಲ್ಲ ಅಂದರೆ ನಾನು ತಪ್ಪಿಲ್ಲ ಅಂದರೆ ನಾನು ಸಾರಿ ಕೇಳೋದೇ ಇಲ್ಲ.
I make sure that ತಪ್ಪನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೇಬೇಕು ಅಂತ. ಬಟ್ ಅದರ್ವೈಸ್ ನಾನು ಸಾರಿ ಕೇಳಿದ್ರೆ ಸಾರಿ ಅಂತ ಕೇಳ್ತೀನಿ, ಸಾರಿ ಕೇಳಾದ್ಮೇಲೆ ಸಾರಿ ಕೇಳ್ತೀನಿ.
ಆಯಿತು, ಸರಿ.
We not accept.
ನಿಮ್ದೇ ಸರಿನಾ?
ಆಯಿತು, ನಿಮ್ಮದೇ ಸರಿ. ಹಾಂ,
ಓಕೆ. ನಿಮ್ಮಲ್ಲಿ ವಾಶ್ರೂಮ್ಗೆ ಮೊಬೈಲ್ ತಗೊಂಡು ಹೋಗೋರು ಯಾರು?
ಇಬ್ರುವೆ.
ಇಬ್ಬರು ತೊಗೊಂಡು ಹೋಗ್ತೀವಿ. ಅವ್ರು ಯೂಟ್ಯೂಬ್ ಫೋನಲ್ಲಿ ಯೂಟ್ಯೂಬ್ ಹಾಕೊಂಡು ಕೂತ್ಬಿಟ್ರೆ ಆಚೆನೇ ಬರಲ್ಲ ವಾಶ್ರೂಮಿಂದ.
ಇಲ್ಲ ಇಲ್ಲ, ನಾನು ಜಾಸ್ತಿ ಹೊತ್ತು ಕೂರಲ್ಲ, ಸ್ವಲ್ಪ ಹೊತ್ತು ತಗೊಂಡೋಗ್ತೀನಿ.
ಬಟ್ ತಗೊಂಡು ಹೋಗ್ಲೇಬೇಕು.
ತಗೊಂಡೋಗ್ತೀನಿ.
ನೀವು
ನಾನು ಮ್ಯೂಸಿಕ್ ಹಾಕ್ಕೊಳ್ತೀನಿ, like when I go play music ಆ ಥರ ಏನಾದರೂ. ಇಲ್ಲಾಂದರೆ ನಂಗೆ ಆ್ಯಕ್ಚುಲಿ ನೆಟ್ಫ್ಲಿಕ್ಸ್ ನೋಡೋ ಅಡಿಕ್ಷನ್ ಜಾಸ್ತಿ, ಸೀರೀಸ್ ನೋಡ್ತಾನೆ ಇರ್ತೀನಿ.
ಅಯ್ಯೋ, ಯಾಕೆ ಹೇಳ್ತೀರಾ?
<laughs> ಸೊ ಅದಕ್ಕೆ
ಊಟ ಮಾಡೋದು ಹೆಂಗೆ ಗೊತ್ತಾ? ಫೋನ್ ಹಿಂಗೆ ಇಟ್ಕೊಂಡ್ಬಿಟ್ಟು ತಟ್ಟೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಒಂದೊಂದ್ಸಲ ಇಲ್ಲಿ
ಬಾಯಿಗೆ ಹೋಗುತ್ತೆ, ಎಲ್ಲ ಹೋಗುತ್ತೆ.
ಪಕ್ಕದಲ್ಲಿ ಏನಾದರೂ ಇದ್ರೆ ಅದನ್ನ ತೊಗೊಂಡು ಬ್ಯಾಗ್ ಹಾಕೊಂಡ್ಬಿಟ್ಟಿರ್ತಲ್ಲ ತಟ್ಟೆ ಪಕ್ಕ.
ಅಂದರೆ ನಂಗೆ ಅಷ್ಟು ಅಡಿಕ್ಷನ್, ಸೊ ಅದಕ್ಕೆ ನೋಡ್ತೀನಿ.
ತಟ್ಟೆನೇ ನೋಡಲ್ಲ.
ಆಗ ಬೈಯಲ್ವಾ ನೀವು?
ಏನಂತ ಬೈತೀನಿ ಬೈತೀನಿ, ಸಾಕದೆಷ್ಟು
ಒಂದೊಂದು ಟೈಮ್ ಒಂದೊಂದು ಟೈಮ್. ಯಾಕಂದರೆ ತುಂಬ ಈ ಕಡೆ ನಾನು ಫೋನ್ ಈ ಕಡೆ ಫೋನ್ ಇಲ್ಲಿ ಇಟ್ಕೊಂಬಿಟ್ಟು ಪ್ಲೇಟಲ್ಲಿರುತ್ತೆ, ಗ್ಲಾಸಲ್ಲಿರುತ್ತೆ, ಹಿಂಗೆ ಆನ್ ಮಾಡಿರ್ತೀನಿ, ಆ ಫೋನ್ ಬೀಳ್ಸೋದೇ ಇಲ್ಲ ಕೆಳಗಡೆ, ಹಂಗೆ ಫಿಕ್ಸ್ ಗ್ಲೂ ಆಗೋಗಿರುತ್ತೆ ನನ್ನ ಐಸ್. ಅವಾಗ ಏನು ಮಾಡ್ತಿದ್ಯಾ ಅಂತ ಇಲ್ಸ್ಕೊಂಡು.
ಯಾರು ಜಾಸ್ತಿ ಸುಳ್ಳು ಹೇಳೋರು? ಎರಡು ಬಂತು ಹಿಂಗೆ ಹಿಂಗೆ ನೋಡಿ ಅಲ್ಲಿ.
ಚೇಂಜ್ ಆಯ್ತು.
ಸುಳ್ಳು ಅಂದರೆ ಅಪ್ಪ
ಸುಳ್ಳೇನಾ? ಏನು ಸುಳ್ಳು? ಏನು ಸುಳ್ಳು ಹೇಳು? ಆಯ್ತು, ಒಂದು ಸುಳ್ಳು ಹೇಳು. ಏನು ಸುಳ್ಳು ಹೇಳು?
ಬಿಗ್ ಬಾಸ್ ಅಲ್ಲಿ ಸುಳ್ಳು ಹೇಳ್ತಿರ್ಲಿಲ್ವಾ?
ಅದು ನಂಗೆ ಗೊತ್ತಾಗ್ತಿರ್ಲಿಲ್ಲ ಆಗ.
ಈಗ ಗೊತ್ತಾಗ್ತಿದೆ
ಅಂದರೆ ವೇಟ್, ಅಲ್ಲಿ ಇವಾಗ ನಂಗೆ ಗೊತ್ತಾಗತ್ತೆ.
ಏನು ಸುಳ್ಳು? ಆಯ್ತು, ಏನು ಸುಳ್ಳು? ನಾನು ಸುಳ್ಳೇ ಹೇಳಲ್ಲ ಫಸ್ಟ್ ಆಫ್ ಆಲ್.
ನನಗೆ ಈಗ ಒಂಥರ ಹೇಳ್ತಾರಲ್ವಾ, ಹ್ಞೂ ವೈಫ್ಸ್ ಗೊತ್ತಾಗ್ಬಿಡತ್ತೆ ಅದು.
ಸುಳ್ಳು ಹೇಳ್ತಿದ್ದಾರೆ ಅಂತ.
ಎಲ್ಲೋ ಆಚೆ ಹೋಗಿರ್ಬೋದಾ ಅಥವಾ ಯಾರೋ ಫ್ರೆಂಡ್ ಜೊತೆ ಇರ್ಬೋದಾ, ಆಚೆ ಇದ್ದೀನಿ ಅಂತಂದಾಗ ಯಾರ ಜೊತೆ ಹೇಳ್ಬೇಕು ಅಂತ ಅಂತೀನಿ. ಇಂಥ ಫ್ರೆಂಡ್ ಅಂತ ಹೇಳಿದಾಗ ನನಗೆ ಮತ್ತೆ ಏನಕ್ಕೆ ಸುಳ್ಳು ಹೇಳಿದ್ದು ಅಂತ ಕೇಳ್ತೀನಿ. ಆ ಥರ ಸುಳ್ಳು ಹೇಳೋದು.
ಆಚೆ ಫ್ರೆಂಡ್ ಮನೇಲಿ ಇರ್ತೀನಿ ಆಯಿತಾ, ಎಲ್ಲಿದೆಯಾ ಅಂತ ಕೇಳಿದ್ರೆ ಆಚೆ ಇದ್ದೀನಿ ಅಂತ ಹೇಳ್ತೀನಿ. ಆಚೆ ಎಲ್ಲಿ ಅಂತ ಕೇಳ್ತಾರೆ, ಫ್ರೆಂಡ್ ಮನೇಲೆ ಅಂತ.
ಯಾವ ಫ್ರೆಂಡ್?
ಡೈರೆಕ್ಟಾಗಿ ಫ್ರೆಂಡ್ ಮನೇಲೇ ಇದ್ದೀನಿ ಅಂತ ಅನ್ಬೋದಲ್ಲ, ಯಾಕೆ ಆಚೆ ಇದ್ದೀನಿ ಅಂತ ಅಂತ್ಯಾ? ಅಷ್ಟೆ. ಇದು ಸುಳ್ಳು, ನಾನು ಹೇಳೋ ಸುಳ್ಳಿದು ಆಯಿತಾ.
ಹಾಂ, ಆ ಥರ ಸುಳ್ಳು.
ಅದು ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಚಿಕ್ಕ ಚಿಕ್ಕದು ಅನ್ಸುತ್ತೆ ನಮಗೆ, ಹುಡುಗಿರಿಗೆ ಏನು ಅನ್ಸುತ್ತೆ, ಓ ಇದನ್ನ ಯಾಕೆ ಹಿಂಗೆ ಡೈರೆಕ್ಟಾಗಿ ಹೇಳ್ಬೋದಿತ್ತಲ್ಲ.
ನಾ ಡೈರೆಕ್ಟಾಗಿ ಹೇಳ ಅನ್ಸುತ್ತೆ, ಹೌದು, ತಪ್ಪೇನಿಲ್ಲ ಬಿಡಿ.
ಹ್ಮ್ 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 ಓಕೆ. ನಿಮ್ಮಲ್ಲಿ ಜಾಸ್ತಿ ಕನ್ಫ್ಯೂಸ್ ಆಗೋದು ಯಾರು?
ಕನ್ಫ್ಯೂಸಾ? ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ ಹೊತ್ತು ಅಷ್ಟೇ.
You'll get confused, lot of confusion.
ಏನಿಲ್ಲ, ಅಂದರೆ ಕನ್ಫ್ಯೂಷನ್ ಅಂತಂದರೆ ನನ್ಗೆ ಗೊಂದಲ ಇರುತ್ತೆ. ಇವಾಗ ಒಂದು ಸಾಂಗ್ ಮಾಡಿದಾಗ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅನ್ನೋದೇ ಕನ್ಫ್ಯೂಷನ್ ಇರುತ್ತೆ ಅದು.
ಇವಾಗ ಅದು ಓಕೆ. ಇವಾಗ ಏನೋ ಒಂದಿರತ್ತೆ, ಓಕೆನಾ, ಎಲ್ಲೋ
ಓಕೆ, ನಿವೇದಿತ ಬಗ್ಗೆ ಏನಾದರೂ ಕನ್ಫ್ಯೂಸ್ ಆಗಿದ್ದಿದ್ಯಾ?
ಇಲ್ಲ, I'll give you one right example. There'll be one place, we have to go to this place. He straight ರೋಡಲ್ಲಿ ಹೋಗಬೇಕು ಅಂತ ಇರತ್ತೆ.
ನಾನು ಹೇಳ್ತಿರ್ತೀನಿ ಸ್ಟ್ರೇಟ್ ರೋಡೇ ಸ್ಟ್ರೇಟ್ ರೋಡೇ, ನನಗೆ ಗೊತ್ತು ಹೋಗೋಣ ಹೋಗೋಣ ಅಂದರೆ ಇಲ್ಲ ಇಲ್ಲ ಇಲ್ಲಿ ಮಧ್ಯದಲ್ಲಿ ಡಿವಿಯೇಷನ್ ತಗೋಬೇಕನ್ಸುತ್ತೆ ಅಂತ ಕನ್ಫ್ಯೂಸ್ ಆಗೋದು. ಆ ಥರ I'll get confused.
ಆ ಥರ ಅಷ್ಟೊಂದು ಏನು ಆ ಥರದ್ದು
ಲೈಫಲ್ಲಿ ಕನ್ಫ್ಯೂಸ್ ಆಗಿಲ್ಲ?
ಅಷ್ಟೊಂದೇನು ಆ ಮಟ್ಟಕ್ಕೆ ಕನ್ಫ್ಯೂಷನ್ಸ್ ಏನಿಲ್ಲ. ಇದ್ರೂ ಒಂದು ಸ್ವಲ್ಪ ಹೊತ್ತು ಇರುತ್ತೆ ಅಷ್ಟೇ ಕನ್ಫ್ಯೂಷನ್ನು. ಆಮೇಲೆ ಅನಲೈಸ್ ಮಾಡಿಬಿಟ್ಟು ಒಂದು ಡಿಸಿಷನಿಗೆ ಬಂದ್ಬಿಡ್ತೀವಿ.
ಓಕೆ. ನಿವೇದಿತಾ ಅವ್ರನ್ನ ಮದುವೆ ಆಗಿದ್ದು ಏನು ಕನ್ಫ್ಯೂಷನ್ ಆಗಿದ್ದು ಅಂತ ಏನು ಅನ್ಸಿಲ್ವಾ?
ಇಲ್ಲ,
ನಿವೇದಿತಾಗೆ ಹಂಗೆ ಅನ್ಸಿದ್ಯಾ? ಅಬ್ಬಾ, ಇದು ನಾನು ಇಬ್ಬರನ್ನ ಸತ್ಯ ನಂಬ್ತೀನಿ ಇದರಲ್ಲಿ. ಯಾಕಂದ್ರೆ ಒಂದ್ಸಲ ದೂರ ಅದು ಇದ್ದೇ ಇರುತ್ತೆ ನಾರ್ಮಲ್ ಆಗಿ, ಬಟ್ ಹಾರ್ಟಲ್ಲಿ ನಮ್ಗೆ ಏನಿರುತ್ತೆ ಅದೇ ಸತ್ಯ ಬರೋದು.
ಅದೇ ಇರುತ್ತೆ. ಹೌದು,
ಓಕೆ, ಜಾಸ್ತಿ ನಿದ್ದೆ ಮಾಡೋದು ಯಾರು? ಬೇಗ ನಿದ್ದೆ ಮಾಡೋರು ಯಾರು? ಇಬ್ಬರಲ್ಲಿ ಗೊರಕೆ ಹೊಡೆಯೋರು ಯಾರು?
ನಾನು ಯಾವಾಗ ತುಂಬ ಇದಾದಾಗ
ತುಂಬ ಡೀಪ್ ಸ್ಲೀಪಲ್ಲಿದ್ದಾಗ
ಓಕೆ, ಇಬ್ಬರಲ್ಲಿ ಜಾಸ್ತಿ ಜಾಸ್ತಿ ಜಗಳ ಆಡೋರು ಯಾರು ಅಂತ ಕೇಳೋಣ ಅನ್ಕೊಂಡೆ.
ಜಗಳ ಮಾಡೋದಾ ರೂಲನೇ.
ನಾನು ಹೇಳ್ತೀನಲ್ಲ, ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಫುಲ್ ಸಿಟ್ಟು ಬರುತ್ತೆ ನನಗೆ. ಸೊ ನಾನೇ ಮಾಡ್ಬೋದು.
ಎಲ್ಲಿದ್ಯಾ? ಹೊರಗಡೆ ಇದ್ದೀನಿ. ಹೊರಗಡೆ ಎಲ್ಲಿದ್ಯಾ? ಫ್ರೆಂಡ್ ಮನೇಲಿದ್ದೀನಿ. ಅಲ್ಲಿಗೆ ಜಗಳ ಸ್ಟಾರ್ಟ್.
ಮನೆಗೆ ಬರಲೇಬೇಕು.
ಇಲ್ಲ ಮನೇಲಿ ಬರಬೇಕು.
ಇಷ್ಟೇ. ಮನೆಗೆ ಬರೋದು ಬೇಕಂತೇನಿಲ್ಲ, ಹೊರಗಡೆ ಇದ್ದೀನಿ ಅನ್ನೋ ಬದಲು ಡೈರೆಕ್ಟಾಗಿ ಫ್ರೆಂಡ್ ಮನೇಲೇ ಇದ್ದೀನಿ ಅನ್ಬೋದಲ್ಲ ಹೇಳ್ತಿದ್ದೆ ನಾನು.
ಇಲ್ಲ
ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ಅದೇ ಹೇಳ್ತಾ ಇದ್ದೆ
ನೋ.
ಇಷ್ಟೇ.
ಜಾಸ್ತಿ ಸೀಕ್ರೆಟ್ ಮೇಂಟೈನ್ ಮಾಡೋರು ಯಾರು?
ಸೀಕ್ರೆಟ್ ಇವಳೇನೆ.
ಆಯ್ತು, ಓಕೆ. ಜಾಸ್ತಿ ಹಣ ಉಳಿಸೋರು ಯಾರು?
ನಾನು
ಹಾಂ, ನೀವು ಶಾಪಿಂಗು, ಊಟ.
ಶಾಪಿಂಗು ಎಲ್ಲ ಉಳಿಸ್ತಾಳೆ, ಯಾವುದು ಉಳಿಸೋದಿಲ್ಲ.
ಓಕೆ, ಮನೆಯಲ್ಲಿ ಟಿವಿ ರಿಮೋಟ್ ಯಾರ ಕೈಯಲ್ಲಿರುತ್ತೆ? ನೀವು ಟಿವಿನೇ ನೋಡೋದೇ ಇಲ್ಲ ಅನ್ಸುತ್ತೆ ಅಲ್ಲ?
ಟಿವಿನೇ ನೋಡೋ, ಬರೀ ಫೋನ್, ನೆಟ್ಫ್ಲಿಕ್ಸ್ ಅದೇ ನೋಡೋದು ಜಾಸ್ತಿ.
ಓಕೆ, ಹಂಗಾದ್ರೆ ಇಬ್ಬರ ಕೈಯಲ್ಲೂ ಫೋನ್ ಇರುತ್ತೆ ಅಂತ ಹೇಳೋದು.
ಈ ಫೋನ್ ಇದ್ದಲ್ಲ ಅಷ್ಟೇ.
ಓಕೆ, ಲವ್ you ಅಂತ ಜಾಸ್ತಿ ಹೇಳೋರು ಯಾರು?
ಇಬ್ರು.
ಏಪ್ರಿಲ್.
ಓಕೆ, ಇಬ್ಬರಲ್ಲಿ ಬೇಗ ಕರ್ಗೋದು?
ನಾನೇ. ಸಾಧ್ಯನೇ ಇಲ್ಲ. ತುಂಬ ಯೋಚನೆ ಮಾಡೋದು ಯಾರು ಅಂತ ಹೇಳಿದ್ರೆ ಹೇಳಿ? ಓವರ್ ಥಿಂಕಿಂಗು. ಓವರ್ ಥಿಂಕ್ ಮಾಡೋರು ಕರಗ್ತಾರ ಬೇಗ?
ಹ್ಞೂ ಆಬ್ವಿಯಸ್ಲಿ ಅಷ್ಟೇ.
ಹೆಂಗ್ ಕರಗ್ತಾರೆ? ಓವರ್ ಥಿಂಕ್ ಮಾಡ್ತಾ ಇರ್ತಾರೆ ಇನ್ನು ಕರಗಕ್ಕೆ.
ಕರ್ಗೋದೂ ಓವರ್ ಥಿಂಕಿಂಗ್ಗೆ ಅಷ್ಟು ಬೇಗ ಕರಗ್ತೀವಿ ಅಂತ.
ನೋಡಿ, ಅರ್ಥನೇ ಇಲ್ಲ, ಅರ್ಥನೇ ಇಲ್ಲ ಅದಕ್ಕೆ.
ಓಕೆ, ನೈಟ್ ಔಟ್ ಅಥವಾ ಲಾಂಗ್ ಟೂರ್ ಇಷ್ಟಪಡೋರು ಯಾರು? ಶಾಪಿಂಗ್, ಟೂರು, ಆಮೇಲೆ foodie, night out ಎಲ್ಲ.
night out, night life ಎಲ್ಲ ನೋಡಿ.
ನೀವು?
ನಮ್ದು ಏನಿಲ್ಲ, ನಾವು ಬರೀ ಮನೇಲೇ ಇರ್ತೀವಿ ಅಷ್ಟೇ. ನಾನು 10 ಗಂಟೆ ಆದರೆ ಮಲಗ್ಬಿಟ್ಟಿರ್ತೀನಿ.
ಫೇವ್ರೆಟ್ ಪ್ಲೇಸ್ ಯಾವುದು
ಫೇವ್ರೆಟ್ ಪ್ಲೇಸ್ ಅಂತ ಏನಿಲ್ಲ, ನಂಗೆ ಯಾವ್ದಾದ್ರು ಹೊಸ ಹೊಸ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಯಾವಾಗಲೂ ಇಷ್ಟ. ಸೊ ಯಾವುದಾದ್ರೂ ಓಕೆ, ಎಲ್ಲರೂ ಹೋಗ್ತಾ ಇರಬೇಕು. <laughs>
ನಿಮಗೆ?
ರೆಡಿಯಾಗಿ ಹೋಗೋದು ಭಾಳ ಇಷ್ಟ. ನೀಟಾಗಿ ರೆಡಿಯಾಗಿ
ಮೇಕಪ್ ಹಾಕೊಳ್ಳೋಕೆ ಟೈಮ್ ತಗೊಳ್ತಾರಾ ಜಾಸ್ತಿ?
ಫಾಸ್ಟಾಗಿ ಮಾಡ್ಕೊಳ್ತಾರೆ, ಅದನ್ನು ಜಾಸ್ತಿ ಟೈಮ್ ತೊಗೊಳಲ್ಲ.
5 minutes.
5 to ಅಭ್ಯಾಸ ಆಗೋಗ್ಬಿಟ್ಟಿದೆ.
ಅಭ್ಯಾಸ ಆಗಿದೆ, ಹಾಕಿ ಹಾಕಿ ಹಾಕಿ.
ಓ ಫಾಸ್ಟಾಗಿ ಮಾಡೋದು ರೆಡಿ. ಒಟ್ಟಿನಲ್ಲಿ ರೆಡಿ ಆಗಬೇಕು, ನೀಟಾಗಿ ರೆಡಿಯಾಗಿ ಹೊರಗಡೆ ಹೋಗೋಕ್ಕಂದ್ರೆ ಸಖತ್ ಇಷ್ಟ. ನಾನೇ ಮಿಕ ಅಲ್ಲಿ ಆಗೋದು, ಆಯಿತಾ. ಇವ್ರು ರೆಡಿ ಆಗಬೇಕಾದ್ರೆ ಇವರು ಬಟ್ಟೆನ ಹಾಕೊಂಡು ಇವ್ರು ಬಂತಂದು ತೋರ್ಸೋದು, ಇದು ಚೆನ್ನಾಗಿದೆಯಾ, ಹ್ಞೂ ಚೆನ್ನಾಗಿದೆ ಅಂತಂದರೆ ನನ್ನ ಒಂದು ಎಕ್ಸ್ಪ್ರೆಷನಲ್ಲಿ ಇವ್ರು ಗೇಜ್ ಮಾಡೋದು ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ. ನಾನು ವಾವ್ ಅಂತಂದರೆ ಅದು ಫಿಕ್ಸು, ಹಾಂ ಚೆನ್ನಾಗಿದೆ ಅಂದರೆ ಚೇಂಜು, ಮತ್ತೆ ಇನ್ನೊಂದು ಹಾಕೊಂಬರೋದು.
ಮತ್ತೆ ತೋರ್ಸೋದು,
ಹಂಗೆ ಹಾಕೊಂಡು ಬಂದು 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 ಆಮೇಲೆ ಲಾಸ್ಟಿಗೆ ತಲೆ ಕೆಟ್ಟೋಗಿ ಇಷ್ಟೂ ಬಟ್ಟೆ ಇರುತ್ತೆ, ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡೋದು. ಆಮೇಲೆ ನಾನು ಮತ್ತೆ ಸಮಾಧಾನ ಮಾಡೋದು, ಆಮೇಲೆ ನಾನು ಸೆಲೆಕ್ಟ್ ಮಾಡೋದು ಅಲ್ಲ, ಆಮೇಲೆ ಮತ್ತೆ ನಾನು ನೋಡಿ ಇದು ಚೆನ್ನಾಗಿದೆಯಾ, ನೋಡಿ ಇದು ಚೆನ್ನಾಗಿದೆ ಅಂತ ನಾನು ಸೆಲೆಕ್ಟ್ ಮಾಡಿ ಬಟ್ಟೆ ಅಂಗಡಿ ಒಂಥರ ನಾನು ತೋರಿಸೋದು ಇವ್ರಿಗೆ.
ಮತ್ತೆ ಶಾಪಿಂಗ್ ಎಲ್ಲ ಆಲ್ರೌಂಡರ್ ಅಂತ ಹೇಳಿದ್ವಲ್ಲ ಅದಕ್ಕೆ.
ಅಯ್ಯೋ ಕೇಳಬೇಡಿ.
ಓಕೆ, ಮದುವೆ ಆದ್ಮೇಲೆ ಇದು ಒಂದು ಚೇಂಜಸ್ ಆಗಿದೆ. ಅಂದ್ರೆ ನೀವು ಹುಡುಗಿರು ಯಾವ್ದು ಬಟ್ಟೆ ಈ ತರ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಾ ಇಲ್ವಾ ಅನ್ನೋದು
ಹ್ಞೂ ನಿಜವಾಗ್ಲೂ
ಫಸ್ಟು ಏನು ಗೊತ್ತಾ, ಮದುವೆ ಆಗಿದ್ದು ಸ್ಟಾರ್ಟಿಂಗು ಇದು ಚೆನ್ನಾಗಿದೆ ಅಂದರೆ ಹಿಂಗೆ ಫೋನ್ ಯೂಸ್ ಮಾಡ್ಕೊಂಡು ಹ್ಞೂ ಚೆನ್ನಾಗಿದೆ ಅನ್ನೋದು ಆಯಿತಾ. ಅವಾಗ ನಾನು ನೋಡೇ ಇಲ್ಲ ಎಲ್ಲಿ ಚೆನ್ನಾಗಿದೆ ಅಂತ ಹೇಳಿ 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 ಅಭ್ಯಾಸ ಮಾಡಿಸಿರೋದೀಗ.
ಹೌದು. ಫಸ್ಟಿಗೆ ನೋಡ್ತಾನೆ ಇರಲಿಲ್ಲ, ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ಹ್ಞೂ ಸಖತ್ತಾಗಿದೆ ಅಂದ್ಬಿಟ್ಟು ಆಮೇಲೆ ನೋಡ್ತಾ ಇದ್ದೆ. ಅವಳು ನೋಡಿದ್ರೆ ಇನ್ನೂ ರೆಡಿನೇ ಆಗಿರ್ತಾ ಇರಲಿಲ್ಲ ಅವಾಗ.
ನೋಡಿ ಎಷ್ಟು ಸುಳ್ಳು ಹೇಳ್ತಾರೆ ಹುಡುಗರು.
ಹಾಂ, ಇಲ್ಲಿ ಇದೆ ಇನ್ನೊಂದು ಸುಳ್ಳು.
ಅದೊಂದು ಚೇಂಜಸ್ ಆಗಿದೆ ನನ್ನಲ್ಲಿ.
ಈಗ ಅಲ್ಲ, ಅಂದ್ರೆ ಮೊದಲು ನೀವು ಯಾವತ್ತಾದ್ರೂ ಅಮ್ಮ ಎಲ್ಲ ಕೇಳುವಾಗ ಈ ತರ ಸೀರೆ ಬಟ್ಟೆಗಳ ಬಗ್ಗೆ ಯೋಚನೆ ಮಾಡಿದ್ಯಾ?
ಇಲ್ವೇ ಇಲ್ಲ ನನಗೆ. ಯಾಕಂದರೆ ನಮ್ಮ ಫ್ಯಾಮಿಲಿಲೇ ಎಲ್ಲ ನಮ್ಮ ಅತ್ತೆ ನಮ್ಮ ಚಿಕ್ಕಪ್ಪ ಅಂದ್ರೆ ಎಲ್ಲರಿಗೂ ಗಂಡು ಮಕ್ಕಳೇ ಜಾಸ್ತಿ. ಒಬ್ಳೇ ಒಬ್ಳು ತಂಗಿದ್ಲು, ಅವಳು ತುಂಬ ಚಿಕ್ಕವಳಿದ್ಲು, ಗೊತ್ತಿಲ್ಲ ನಮಗೆ ಅಂದರೆ ಗರ್ಲ್ಸ್ ಅಂದರೆ ಹೆಂಗಿರುತ್ತೆ, ಗರ್ಲಿ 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 ಸ್ಟಫ್ಸ್ ಏನು, ಅವ್ರ ಲಿಪ್ಸ್ಟಿಕ್ಕು, ಅವ್ರ ಮೇಕಪ್ಪು, ಮತ್ತು ಅವ್ರದ್ದು ಕಿವಿಗೆ ಹಾಕೋದಿರ್ಬೋದು, ಏನೋ ಅವ್ರದ್ದು ನನ್ನ ನೋಡೇ ಇಲ್ಲ. ಯಾಕಂದ್ರೆ ನಮ್ಮಮ್ಮ she is very simple being ಅಷ್ಟೇ. ಸೊ ಇವ್ ಮದುವೆ ಆಗಿ ಬಂದಮೇಲೆ ಆ ಲಿಪ್ಸ್ಟಿಕ್ಗಳು ಆ ಇದು ಇದೆಲ್ಲ ನಾನು ನೋಡಿ ಸರ್ಪ್ರೈಸ್, ಹ್ಞೂ ಏನು ಇಷ್ಟೆಲ್ಲ ಇದೆ,
ಸರ್ಪ್ರೈಸ್ ಆಗ್ತಿತ್ತು, ಇಷ್ಟೆಲ್ಲ ಹಚ್ಕೋತೀರಾ ಅಂತ ಕೇಳಿದ್ರು.
ಇಷ್ಟೆಲ್ಲ ಇದೆಯಾ ಅಂತ ನನ್ಗೆ ಗೊತ್ತೇ ಆಗ್ತಿರ್ಲಿಲ್ಲ. ಫಸ್ಟಿಗೆ ನಾನು ಒಂಥರ ಫಸ್ಟಿಗೆ ಈ ಚಿಕ್ಕ ಚಿಕ್ಕ ವಿಚಾರಕ್ಕೇ ಒಂಥರ ಜಗಳ ಆಗೋದು. ಆಮೇಲೆ ಆಮೇಲೆ ಅಡ್ಜಸ್ಟ್ ಆಗಿಬಿಟ್ಟೆ ನಾನು.
ಎಸ್, ನನ್ಗೆ ಇವ್ರಿಗೊಂದು ಕ್ವಶನ್, ಅಡುಗೆ ವಿಚಾರದಲ್ಲಿ ಈಗ ಕಲ್ತಿದಾರಲ್ವಾ ಅಡುಗೆ?
ಏನ
ಈ ಅಡುಗೆ ಚೆನ್ನಾಗಿ ಗೊತ್ತು ನನಗೆ.
ಮಾಡಿಲ್ಲ ಅಷ್ಟೇ.
ತುಂಬ ಚೆನ್ನಾಗಿ ಗೊತ್ತು, ಆದರೆ ಮಾಡಲ್ಲ ಅಷ್ಟೇ.
ಯಾವಾಗ ಮಾಡ್ಬೇಕು ಅಂತ ರೆಸೊಲ್ಯೂಷನ್ ಹಾಕೊಂಡಿದ್ದೀರಿ?
ಅಂದರೆ ಇಬ್ಬರೂ ಆಚೆನೇ ಇರ್ತೀವಿ, ಏನಾದರೂ ಶೋಸ್ ಇರುತ್ತೆ, ಇಲ್ಲ ನಂದು ಗಿಚ್ಚಿ ಗಿಲಿ ಗಿಲಿ ಮಾಡ್ತಿದ್ದೆ. ಅದೇನಂದರೆ ವಾರಕ್ಕೆ ಒಂದು ದಿವಸ ಟೆಲಿಕಾಸ್ಟ್ ಆದರೂ ಪ್ರಾಕ್ಟೀಸಿಗೆ ನಾವು ದಿನಾ ಹೋಗಬೇಕು. ಬೆಳಗ್ಗೆ 9, 8 o'clock ಹಂಗೆ ಹೋಗಬೇಕಿತ್ತು. ಮತ್ತು ಮನೆಗೆ ಬರೋದು ನೈಟ್ 11, 12 ಆಗ್ತಿತ್ತು. ಸೊ ಮಾಡೋಕ್ಕೆ ಟೈಮೇ ಇರ್ತಿರ್ಲಿಲ್ಲ. ಫುಲ್ ಟೈಮ್ ಇದ್ದರೆ ಮಾಡ್ತೀನಿ. ನನಗೆ ಒಂದು ಅಡುಗೆ ಮಾಡೋಕ್ಕೆ 2-3 ಅವರ್ಸ್ ಬೇಕು. ಹಾಂ, <laughs> ಎಲ್ಲ ನೀಟಾಗಿ ಹೆಚ್ಚಿ ಅದೆಲ್ಲ ಹಾಕಿ ಮಾಡೋದು.
ಅವರು
ನೀಟಾಗಲ್ಲ, ನೀಟಾಗಿ ಹೆಚ್ಚಿ ಅಲ್ಲ, ಅಡುಗೆ ಮನೆ ನೋಡಬೇಕು ಆಫ್ಟರ್ ಕುಕಿಂಗ್.
ಇಡೀ ದಿನ ಕ್ಲೀನ್ ಮಾಡಕ್ ಬೇಕಾ ಆಮೇಲೆ?
ಓ ಕ್ಲೀನ್ ಮಾಡಕ್ಕೆ ಒಂದು ಅರ್ಧ ದಿನ ಬೇಕು, ಹಂಗಿರುತ್ತೆ ಅದು.
ತಿನ್ನೋದು ಅರ್ಧ ಗಂಟೆ, ಅಡುಗೆ ಮಾಡೋದಕ್ಕೆ 3 ಗಂಟೆ, ಕ್ಲೀನ್ ಮಾಡಕ್ಕೆ ಅರ್ಧ ದಿನ.
ಹಾಂ, 3 ಗಂಟೆ ಅರ್ಧ ದಿನ, ಅಯ್ಯೋ ಕತೆ.
ಓಕೆ, ಮುದ್ದೆ ಮಾಡೋದು ಹೇಗೆ?
ಮುದ್ದೆನ ಪಾತ್ರೆ ಇಟ್ಬಿಟ್ಟು ನೀರು ಹಾಕಿ, ರಾಗಿ ಹಿಟ್ಟನ್ನ ಹಾಕಿ ಹಿಂಗೆ ಬಿಸಿ ಬಿಸಿ ಆಗ್ತಾಗ ಹಿಂಗೆ ತಿರುಗಿಸ್ತಾ ಇರಬೇಕು, ಆ ಮುದ್ದೆ ಆಗೋಗುತ್ತೆ.
ಎಷ್ಟೊತ್ತವರೆಗೂ
ಅದು ಮುದ್ದೆ ಆಗೋವರೆಗೂ.
<laughs> ಹಾಂ,
ಅದೇ ಆಗತ್ತಾ?
ಅದು ಏನೋ ಒಂಥರ ಆಗುತ್ತೆ. ಆಮೇಲೆ ಹಿಂಗೆ ತಗೊಂಡು ಹಿಂಗೆ ಹಿಂಗೆ ಬಾಲ್ ಮಾಡೋದು.
ಅದು ಬರುತ್ತಾ? ಹೆಂಗ್ ಮಾಡೋದು ಅಂತ ಹೇಳಿ.
ಒಂದ್ಸಲ ಮಾಡಿದ್ದೆ ಅಷ್ಟೇ, ಬಟ್ ಅದು ಚೆನ್ನಾಗಿ ಬಂದಿಲ್ಲ.
ಓಕೆ, ಇವ್ರ ಹತ್ರ ಕೇಳೋಣ, ಹೆಂಗ್ ಮಾಡೋದು ಮುದ್ದೆ?
ಸೇಮ್ ಪ್ರೊಸೆಸ್ಸು ಅಷ್ಟೇ. ನೀರು ಕುದಿಯೋಕ್ಕೆ ಹಾಕ್ಬಿಟ್ಟು ಸ್ವಲ್ಪ ನೀರು ಕುದಿಯೋ ಮುಂಚೆನೇ ರಾಗಿನೆಲ್ಲ ಹಾಕಿ ನೀಟಾಗಿ ಕಲಿಸ್ಬೇಕು. ಆಮೇಲೆ ಅದು ಸ್ವಲ್ಪ ಗಟ್ಟಿ ಆಗ್ತಿರ್ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಅದನ್ನು ಇನ್ನೂ ಗಟ್ಟಿಯಾಗಿ ಬರಲಿ ಅಂತ ಒಂಚೂರು ನಮ್ಮಮ್ಮ ಮಾಡೋದು ಹಿಂಗೆ ಒಂಚೂರು ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ನೀಟಾಗಿ ಅದನ್ನು ತಿರುವಿ ಅದೊಂದು ಇದು ಮುದ್ದೆ ಥರ ಆಗುತ್ತೆ. ಆಮೇಲೆ ಸೌಟಲ್ಲಿ ಒಂದು ಸೌಟ್ ತೊಗೊಂಡ್ಬಿಟ್ಟು ತಟ್ಟೆ ಮೇಲೆ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಮಾಡಿ ಬಾಲ್ ಥರ ಮಾಡ್ತಾರೆ.
ಓಕೆ, ನಿಮ್ಗೆ ಮುದ್ದೆ ಇಷ್ಟ?
ನನಗಿಷ್ಟ
ಓಕೆ, ಮುದ್ದೆಗೆ
ಕೋಳಿ ಸಾರು,
ಕೋಳಿ ಸಾರು. ಓಕೆ, ನೀವು ಮುದ್ದೆ ತಿನ್ನೋದಾದ್ರೆ ಯಾವ್ದ್ರಲ್ಲಿ?
ಬಸ್ಸಾರು, ಕೋಳಿ ಸಾರು,
ಏನು ಇರುತ್ತೋ ಯಾವುದಾದ್ರು ಓಕೆ.
ಪಲ್ಯ.
ನನಗೆ ಮುದ್ದೆನೇ ಬೇಡ, ಇದು ಯಾಕೆ?
<laughs> ಮುದ್ದೆ ತಿನ್ನೋದೇ ಇಲ್ಲ.
ಅದಕ್ಕೆ ನೋಡಿ ಬೆಳ್ಳಗಿದ್ದಾರೆ.
ಹ್ಞೂ, ನಾನು ನೋಡಿ ತಂಗಿದ್ದೀನಿ, <laughs> ತಿಂತೀನಿ.
ಆ್ಯಕ್ಚುಲಿ ಸ್ಟ್ರಾಂಗ್ ಅಲ್ಲ ಹಂಗಾಗಿ. ಬಟ್ ನೀವು ರೈಸೇ ತಿಂತಾ ಇದ್ದಿದ್ದ ಮೊದಲಿಂದನೂ?
ಫಸ್ಟಿಂದನೂ ರೈಸ್ ಇಲ್ಲಾಂದರೆ ನಂಗೆ ನಿದ್ದೆನೇ ಬರಲ್ಲ.
ಬಟ್ ಕೆಲವರು ಡಯಟ್ಗೆ ಅಂತ ಹೇಳ್ಬಿಡ್ತಾರಲ್ಲ.
ಇಲ್ಲ, ರೈಸ್ ಒಳ್ಳೇದೇ ತಿನ್ಬೋದು, ಆದರೆ ನೈಟ್ ಒಂದು 6 ಗಂಟೆ ಮೇಲೆ ತಿನ್ನಬಾರ್ದು ಅಷ್ಟೇ. ಸಂಜೆ 6 ಗಂಟೆ ಮೇಲೆ ತಿನ್ನಬಾರ್ದು.
ಈಗ ನೀವು ಈ ಬಗ್ಗೆ ಇಷ್ಟೆಲ್ಲ ಹೊಗಳಿದ್ರಲ್ವಾ, ತುಂಬ ಚೆನ್ನಾಗಿ ಎಷ್ಟು ಏನೇನು ಹೇಳ್ತಾರೆ, ಏನು ಮಾಡ್ತಾರೆ, ಎಷ್ಟು ಚೆನ್ನಾಗಿ ನಿಮ್ಮನ್ನು ನೋಡ್ಕೊತಾರೆ ಅಂತ ಹೇಳಿದ್ರಿ. ಸೊ ಅವರಿಗೋಸ್ಕರ ಯಾವ ಹಾಡು ಹೇಳ್ತೀರಿ?
Chocolate girl.
Okay.